ಸನ, ಸಿಂಕಲ್ ಪಾತ್ರೆ ಎಲ್ಲ ಹೋಗಮ್ಮ, ಫಸ್ಟ್ ಎದ್ದು ಪಾತ್ರೆ ತೊಳಿ.
ಅಯ್ಯೋ ಇಲ್ಲ ಅತ್ತೆ, ನಿಂತ್ಕೊಂಡು ಪಾತ್ರೆ ತೊಳೆಯೋಕ್ಕಾಗಲ್ಲ, ಸೊಂಟ ತುಂಬ ನೋಯ್ತಾ ಇದೆ ಅತ್ತೆ ನನಗೆ.
ಹೌದೇನಮ್ಮ? ಸರಿ, ಆ, ಸ್ವಲ್ಪ ಇದೆ, ನಾನೇ ತೊಳೆದ್ಬಿಟ್ಟು ಬರ್ತೀನಿ. ಸ್ವಲ್ಪ ರೆಸ್ಟ್ ಮಾಡು, ಸರಿ ಹೋಗುತ್ತೆ. ಹಾಂ. ಸನ, ಸ್ವಲ್ಪ ಪಾಪುದು ಬಟ್ಟೆ ಇದೆ ಕಣಮ್ಮ, ತೊಳ್ದಾಕ್ ಹೋಗಮ್ಮ.
ಅಯ್ಯೋ, ನನಗೆ ಕೈ ತುಂಬ ನೋಯ್ತಿದೆ ಅತ್ತೆ.
ಸರಿ ಆಯ್ತಮ್ಮ. ಏನಾದರೂ ಹೇಳಿದ್ರೆ ಕೈ ನೋವು, ಕಾಲು ನೋವು, ಅದು ನೋವು, ಇದು ನೋವು ಅಂತೀರ. ನಾವು ಯಾರಿಗೆ ಹೇಳೋದು? ಆಯಿತು, ತೊಳ್ದು ಹಾಕ್ತೀನಿ, ಕೂತ್ಕೊಂಡಿರು. ಅಪ್ಪ ಸ್ವಾಮಿ. ಅಮ್ಮ, ಹೋಗಮ್ಮ, ಬಟ್ಟೆ ಒಗ್ದಿದ್ದೀನಿ, ಮೇಲೆ ಹಾಕ್ಬಿಟ್ಟು ಬರೋಗು.
ಸರಿ ಅತ್ತೆ, ಆಯಿತು. ಅಮ್ಮ, ಅಮ್ಮ, ಸೊಂಟ ಇಟ್ಕೊಂಡ್ಬಿಡ್ತು ಅತ್ತೆ. ಅಮ್ಮ, ಆ ನೋಯ್ತೈತೆ ತುಂಬ. ಅಮ್ಮ, ಅಮ್ಮ, ಆಗ್ತಿಲ್ಲ ಅತ್ತೆ, ನನಗೆ ತುಂಬ ನೋಯ್ತಾ.
ಅಲ್ಲೇ ಇವಳ ಕಾಲು ನೋವು, ಕೈ ನೋವು, ಸೊಂಟ ನೋವು ಅಂದ್ಲು, ಹ ಹ ಹ ಅಂತ ನಗ್ತಾ ಇದ್ದಾಳೆ. ಯಾಕೋ ಇವಳು ಬಲೆ ಡ್ರಾಮಾ ಮಾಡ್ತಿದ್ದಾಳೆ ಅಂತ ನನಗನ್ಸುತ್ತೆ. ಮಾಡ್ತೀನಿ ಇರು. ಮಾಡ್ತೀನಿ ಇವಾಗ ನೋಡೋಣ, ನೀನು ಸುಳ್ಳು ಹೇಳ್ತಿದ್ಯಾ ನಿಜ ಹೇಳ್ತಿದ್ಯಾ ಅಂತ ನಂಗೆ ಗೊತ್ತಾಗಬೇಕು. ಹ್ಞೂ. ಅಯ್ಯೋ ಸನಾ, ಇದು ಯಾರಮ್ಮ ಇಲ್ಲ ಐನೂರು ರೂಪಾಯಿ ಬೀಳ್ಸಿದ್ದಾರೆ?
ನಂದೇ ಅತ್ತೆ, ನಂದೇ, ನಂದೇ, ನಂದೇ.
ಕೆಲಸ ಮಾಡು ಅಂದ್ರೆ ನಾಟಕ ಆಡ್ತೀಯ, ಕುಡೀಲಿ. ಏನು ಕಮ್ಮಿ ಇಲ್ಲ.